ಯಾವ ಯಾವ ಏ ನಮ್ಮ ಅಪ್ಪ ಆದ್ರೆ ಬೇಡಪ್ಪ, ಕಾಕ ಇಟ್ಟ ನನ್ ಕಾಕ ಕಾಕ ನೋಡಿ ನಿನಗಲ್ಲಳಪ್ಪ ಕಾಕ.
ಕಾಕ ಇಟ್ಟನಂತ ಬಸ್ಯಾ.
ಏನ ಹಾಕಂಗಿಲ್ಲಗ?
ಹಾ ಹಾಕಂಗಿಲ್ಲ ಅಂದ್ರೆ ಯಾರು ಕೇಳ್ತಾರ? ಬಾ ಬಡಿ ಬಾ.
ಬಡಿಯಂಗಿಲ್ಲಗ? ಏನ್ ಬಡಿತಾರ? ಯಾರು ಬಡಿತಾರ?
ಬಾ ಬಸ್ಯಾ.
ಏ ನಿಮ್ಮವ್ರು ಬಡದ್ ಬಡದ್ ಬಗಲಾಗ ಗಂಟೆ ಎದ್ದ ಹೋರು ನಿಮ್ಮವ್ರು. ಯಾಕಾರ ಬಡಿಗಾರ ಇಟ್ಟು ಅನ್ನೋಂಗ ಆಗ್ಬಿಟ್ಟತಿ. ಬರೇ ಬಡಿ ಬಾ ಬಡಿ ಬಾ ಬಡಿ ಬಾ, ಅವ್ರು ಇವ್ರದ್ದು ಬಡದ ಕೆಲಸನ ಆಗವಲ್ಲ ಈಗ.
ಅಲ್ಲ ಅಲ್ಯಾಕ್ ಬಡಿತಿದಿ? ಹೋಗ್ ನಮ್ಮ ಅಪ್ಪಗ್ ಬಡ್ಕೋ.
ನಿಮ್ಮ ಅಪ್ಪಗ ನಿಮ್ಮ ಅಪ್ಪಂದ ಏನು ಉಳ್ದತ್ತ ಬಡಿಬೇಕ? ಒಂದು ಎಲ್ಲ ನೀರ್ ಹತ್ತಿ ಲಡ್ಡು ಉಳ್ದತ್ತದು. ಬಡಿಬೇಕಂತ ಕೈಯಾಗ ಹಿಡಿದ್ರ ಲಡಕ್ನ ಮುರ್ರ ಕೈಯಾಗ ಬರುತ್ತದು.
ಮುರಿಲಾರ್ದಾಗ ಸುತ್ತಿ ಬಡದ್ ಮಾಡ್ಕೊಡ್ಬೇಕು, ಅದಕ್ಕೆ ಫೀವರ್ ಬಡಿಗ್ಯಾರ ಅಂತಾರ.
ಫೇವರ್ ಬಡಿಗಾರ ಅಂದಲ್ಲೇ ಹಿಡಿದ ದಿವ್ಸ ನಮ್ಮನು ಜೀವನ ನಡೆದಾವ ಸೊಬ್ಬಿ. ಆದ್ರೆ ಬಡಿಬೇಕಂದ್ರೆ ಹಿಡ್ಕೊಂಡ್ ಕುಂದ್ರಕ್ ಯಾರ ಬೇಕಲ್ಲ.
ಯಾಕೆ ವಿಚಾರ ಮಾಡ್ತಿ?
ಹಾ.
ಮನ್ಯಾಗ ನಮ್ಮ ಅಪ್ಪ ಅದ, ನಮ್ ಹಿಡ್ಕೊತಾನ ನೀ ಬಾಡಿ.
ನಿಮ್ಮ ಅಪ್ಪ ಹಿಡ್ಕೊತಾನ, ನಾ ಬಡಿಬೇಕಾ? ಯಾಕ ನಿಮ್ಮ ಅಪ್ಪ ಹಿಡ್ಕೊಂಡ್ ನಾ ಬಡಿಬೇಕಾ? ಆತು, ನೀ ಹೆಂಗ ಹೇಳ್ತಿ ಹಂಗ ಹಂಗ ಬಡಿತಾರನು.
ಮತ್ತೆ ಹೆಂಗ್ ಬಡಿತಾರ?
ಏನ್ರಿ ಕೊಡ್ಬೇಕಪ್ಪ?
ವರ್ಷ ವರ್ಷ ಕೊಡ್ತೀವಲ್ಲಪ್ಪ.
ಹಾ, ದೊಡ್ಡ ಕೊಡ್ತೀರಪ್ಪ. ಬಡಿಗ್ಯಾರಿಗೆ ಬರಲಿ ವಾಗತನೋ ತೆಗೆದಿಟ್ಟಿರ್ತೀರಿ. ಹಳ್ಳು ಕುಡಿದ್ದು ಮಣ್ಣು ಕುಡಿದ್ದು ಇಂಥವ ಜ್ವಾಳ ಗೋಧಿ ತೆಗೆದಿಟ್ಟಿರ್ತೀರಿ, ಅದನ್ನ ಕೊಟ್ಟು ಕರೆ ಹಾಕಿರಿ. ಅಂಥದ್ದೇನು ಕೊಡೋದು ಬೇಡ. ನನ್ನ ಮನಸ್ಸಿಗೆ ಹಿತ ಹಾಕುವಂಥದ್ದೊಂದು ಏನಾರ ಹಣ್ಣು ಬಡ್ದು ಕೊಡ್ತೀನಿ.
ಏನಂದ್ರು ಕೇಳ ತಡ್ಕೋತಿ.
ಮೊನ್ನೆ ಇಲ್ಲೇ ನೋಡಿ ಬಿಜಾಪುರ ಬಸ್ ಸ್ಟ್ಯಾಂಡ್ನಾಗ 20 ಮಂದಿ ಹೆಣ್ಮಕ್ಳು ಚಪ್ಪಲಿ ಬಡದು ಏನು ಬೇಕಾದಂದ್ರೆ ತಡ್ಕೊನಿಲ್ಲ.
ಬಿಜಾಪುರ ಬಸ್ ಸ್ಟ್ಯಾಂಡ್ನಾಗ ಯಾಕೆ ಬಡದ್ರ?
ತಡ್ಕೋತೀನಿ ಅವ್ನು ಬಡದ್ರಲ್ಲ. ಯಾಕೆ ಬಡದ್ರು? ಅದೇನಿಲ್ಲ ಬಿಡುವ. ಅರ್ಬಿ ಅಂಗಡಿಯಾಗ ಹೋಗಿದ್ನ, ಕೆಲಸ ಕೊಡ್ರಿ ಮಾಲಕ್ರ ಅಂದೆ. ಕೆಲಸ ಏನೋ ಕೊಟ್ರು. ಒಬ್ಬಾಕಿ ಬಂದಳು, ಸೀರೆ ಕೇಳಿದಳು, ಸೀರೆ ತೋರಿಸಿದೆ. ಆಕೆ ಏನಂದಳು?
ಏನಂತೇಳಿ?
ಇದ್ರಾಗ ಏನಾರು ತೂತು ಬಿದ್ದಿದ್ರೆ ವಾಪಸ್ ತಂದು ಕೊಡ್ತಾನ ಅಂದಳು ಆಕಿ. ನಿನ್ ತೂತರ ತೂರ ಸೀರೆನ ವಾಪಸ್ ಒಯ್ ಅಂದೆ ನಾನು. ಚಪ್ಪಲ್ಲ.
ಮತ್ತೆ ಬಿಡ್ತಾರ ನಾನೇನ?
ಏ ನಾ ಸೀರೆ ಅಂತ ತೂತ್ ಹೇಳಿ ನೋ ಮರ್ರೆ. ಆಕಿ ಯಾವ
ಯಾಕೆ ಮೊಣಕೈ ತುರ್ಕಿಲ್ಲ ಇನ್ನ ಆಕಿ ನಿನಗ?
ಅದಕ್ಕ ಆಕಿ ಚಪ್ಪಲಿ ಹೊಡೆದಳು. ಅದಕ್ಕ ಹಿಂಗಾಗಿ ಏನ್ ಬೇಕಾದಂತ ತಡ್ಕೋತೀನಿ.
ನಾ ಏನಂದ್ರೆ ತಡ್ಕೊತಿ?
ಏನ್ ಬೇಕಾದಂಗ.
ಲೇ ಬಾಡ್ಯಾ, ಲೇ ಬಸ್ಯಾ, ಬಾರ್ಲೇ ನೀ ಮೌನ ಬಡಳಿ ಬಾ.
ಎಲ್ಲಿ ಹೊಡೆದ್ರ ಸಾಯ್ತೇವಿನಿ.
ಯಾಕ?
ನಿಮ್ಮ ಮೌನ್ ಬಾಡ್ಯಾ ಜೋಕ್ಮಾರ ಬೋಸಡಿಕೆ ಹಿಂಗತ್ತಾರ.
ಮತ್ತೆ ಹೆಂಗಂತಾರ?
ಪ್ರೀತಿಯಿಂದ ಕರೀತಾರಲ್ಲ ಅದು.
ನೀನು ಪ್ರೀತಿ ಉಕ್ಕಿ ಹರಿದು ಬರ್ಬೇಕದಿಲ್ಲ?
ಓಕೆ ಹರದ ಗಟರ್ದಂಗ ತೇಲ್ಯಾಡಿ ಹೋಗ್ಬೇಕು ನೋಡದ ಹಂಗ.
ಹೌದಿಲ್ಲ? ಅಣ್ಣ ಅಣ್ಣಯ್ಯ ಅಣ್ಣಯ್ಯ ಬಾರು, ಅಮ್ಮನ ಮಡಿಲಿ ಸೇರು, ಜಗುಳ ಹಾಡುವೆ ನಿದಯ ಮಾಡುವೆ ಅಣ್ಣ ಅಣ್ಣ.
ನಿಮ್ಮ ಮೌನ್ ಸ್ಟಾರ್ಟಿಂಗ್ದಾಗ ಚಾರ್ಜ್ ಡೌನ್ ಮಾಡ್ತಾಳ ನೋಡಿ ನಿಮ್ಮ ಮೌನ್. ಅಣ್ಣ ಅಂತಾರ ನನ್ನಂತ ಹುಡುಗಗ. ಅಣ್ಣ ಅಂದ ನಿಮ್ಮ ಮೌನ್ ಕೊಂದ ಹೋಗಿತ್ತಲ್ಲ ನನ್ನ. ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಹೇ ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕಡಸಳಲ್ಲೋ, ಪ್ರೀತಿ ಹುಚ್ಚ ನನಗಿಡಿಸಿ ನನ್ನ ಹರದಳಲ್ಲೋ, ಅಣ್ಣ ಅಂದಳಲ್ಲೋ, ನನ್ನ ಕೊಂದ ಒಗದಳಲ್ಲೋ. ಏಯ್ ಅಣ್ಣ ಅಂದಿ ನಿಮ್ಮ ಮೌನ ಬಗಲಾಗ ನಾ ಕುರನ್ ಹಾಕೋ ನಿನಗ.
ಯವ್ವ
ಹೌದು, ನಮ್ಮಂತಾರ ಶಾಪನ ಹಂಗವು. ನನ್ನಂತ ಸ್ಮಾರ್ಟ್ ಹುಡುಗ ಅಣ್ಣ ಅನ್ನಕ್ ಮನ್ಸರ ಹೆಂಗ್ ಬರುತ್ತೆ ನಿನಗ?
ನಿನಗೆ ಹುರುಪ್ ಬರಂಗ ಅನ್ಬೇಕಾದಿಲ್ಲ. ಬಂತಲೆ ಬಂತಲೆ ಶಾಣ ಕಡ್ಡನ ಗುಂಡಿ ನಮ್ಮ ಅವನ ಗಂಡ.
ನೋಡ್ ಬಡ್ಕೊಂಡು ಮಾಲಕರು ಸಿರೋಲ್ ಲಕ್ಷ್ಮಣ್ ಬುಕ್ ಮಾಡ್ತಾನ್ರಿ ಅಂತೇಳಿ ನಿಮ್ಮ ಮೌನ್ ನಿನ್ ಬುಕ್ ಮಾಡಿಗ ಅಣ್ಣ ಅನ್ನಿಸ್ಕೋಬೇಕು ನಾ ಈಗ. ಏ ನಿಮ್ಮ ಮೌನ ಏನು ಶಾನ್ಯ ಬಂಗಾರ ಪುಟ್ಟಿ ಗಂಡ ನಿಮ್ಮ ಅವ್ಗ ಆ ಸೆಕೆಂಡ್ ಹ್ಯಾಂಡ್ ಒಳಗೆ ಏನು ಉಳಿಸ್ಯಾರ ನಿಮ್ಮ ಅಪ್ಪ?
ನಮ್ಮ ಅವನ ಗಂಡ.
ನಾವು ಕೊಬ್ಬರಿ ಬಾಟ್ಲ ಗೀರ್ದಂಗೆ ಗೀರ್ಯನ ಅದಕ್ಕೆ ಓದಕ್ಕೆ ಗಂಡನ್ ಮಾಡಾಕಿ. ನಿಮ್ಮವ್ ನೀ ಮಾಡ್ಕೊಂಡ್ರೆ ನಿಮ್ಮವ್ ಗಂಡನ್ ಮಾಡಿ ಹೋಗ. ಹಿಂಗೆ ಮಾಡಬಾರ್ದು. ಅದು ನನ್ನಂಥ ಸ್ಮಾರ್ಟ್ ಹುಡುಗತ್ತಾರಲ್ಲ
ಏನಂತಾರ್ರಿ? ಏನ
ನೋಡ್ ಪಾಪ್, ನಿಮ್ಮ ಹಳೆಯಾಗಳು ಎಷ್ಟು ಕಾಜಿದ್ದ ಹೇಳಕತ್ತಾರ.
ಇಲ್ಲ, ನಾ ಮಾಮ ಅಂತ ಅವ್ರಿಗೆ ಅನ್ಬೇಕಂತ ಮಾಡಿದ್ದೆ ಪಾಪ.
ಯಾರಿಗೆ ಅವ್ರಿಗೆ ಬ್ಯಾಡವ ಯವ್ವ, ನಾಳೆಗೆ ಬಿದ್ರಿ ಹೊರಗೆ ನೀನು ಕರ್ಕೊಂಡು ಹೋಗೋದು ವಾಜ್ಜಾಗತ್ತೆ ನನಗೆ. ಬ್ಯಾಡ ನನಗ.
ನಿನಗ ಅಲ್ಲ ಬಾರೋ ಬಸ್ಸು ಮಾಮ.
ಹಾ ಹೊಡೆ ಚಕಡೆ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ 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 ಕಡದರ ಕಡಿಲಿ ತರದನ ಬಿಡುದಿಲ್ಲ. ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡಿದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ.
ಜೋಡನ ಎನ್ನಲ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ಪಾಲ ಹೇಳ್ಯಾರ ಗೆಳತಿ ಹಂಬಲ. ನನ್ನ ಬಿಟ್ಟು ಹೋದ ಹೋಲ ಆಗತಿ ಅನ್ನೊಂದ. ನಡುವೂರಾಗ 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 ಕಡದರ ಕಡಿಲಿ ಕರತನ ಬಿಡುದಿಲ್ಲ, ಬಿಟ್ರ ಜಾತಿ ಮಗ ಅಲ್ಲ. ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಾ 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 ಲಾ.